ಶೇಷಾದ್ರಿ ಅಂತ. ವೃತ್ತಿಯಲ್ಲಿ ನಾನು ಉಪಾಧ್ಯಾಯ. ಸುಮಾರು ನಾಲ್ಕು ದಶಕಕ್ಕಿಂತ ಹೆಚ್ಚು ಕಾಲ ಇದನ್ನೇ ವೃತ್ತಿಯನ್ನು ಮಾಡಿದ್ದೇನೆ. ನನ್ನ ಪಾಠ ಪ್ರವಚನಗಳಲ್ಲಿ ರಿನ್ಯೂವಬಲ್ ಸೋರ್ಸ್ ಆಫ್ ಎನರ್ಜಿ ಬಗ್ಗೆ ಬೇಕಾದಷ್ಟು ಮಕ್ಕಳಿಗೆ ಸ್ಫೂರ್ತಿಯನ್ನು ತುಂಬಿದ್ದೀನಿ. ಜೊತೆಗೆ ಅದನ್ನು ಅನುಸರಿಸಿಯೂ ನಾನು ಅದನ್ನು ಮಾಡ್ಕೊಂಡಿದ್ದೀನಿ. ಈ ಸಂದರ್ಭದಲ್ಲಿ ಎಮ್ ಎನ್ ಆರ್ ಜಿನವರು, ಅಂದರೆ Ministry of Small and New and Renewable Energy ಇಂದ ನಮ್ಮನ್ನು ನವದೆಹಲಿಯ ರಿಪಬ್ಲಿಕ್ ಡೇ ಪೆರೇಡ್ಗೆ ಆರಿಸಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ತುಂಬ ಧನ್ಯವಾದಗಳು. ಇದು ಒಂದು ಸುವರ್ಣ ಅವಕಾಶ ನಮಗೆ. ನನ್ನ ಜೀವಮಾನದಲ್ಲೇ ಇದನ್ನು ಒಂದು ಒಂದು ಈ ರಿಪಬ್ಲಿಕ್ ಪೆರೇಡ್ನ ನೋಡಬೇಕು ಅನ್ನೋ ಮಹದಾಸೆ ಇತ್ತು, ಆದರೆ ಸಾಧ್ಯವಾಗಿರಲಿಲ್ಲ. ಈ ಇದರಲ್ಲಿ ಅದು ಸ ಸ ಆಗಿರೋದ್ರಿಂದ ನನಗೆ ತುಂಬ ಸಂತೋಷ ಆಗುತ್ತೆ.